ನಮಸ್ಕಾರ ಎಲ್ರಿಗೂ. Welcome to Viju Smart YouTube channel. ನಾನು ಈ ವಿಡಿಯೋದಲ್ಲಿ ಜಾಗತೀಕರಣ, ಅದರಲ್ಲಿ ಬರುವಂತಹ ದೇಶಿ ಶಿಕ್ಷಣ, ಜಾಗತೀಕರಣ ಮತ್ತು ದೇಶಿ ಶಿಕ್ಷಣ ಅನ್ನೋದ್ರಲ್ಲಿ ಡಾಕ್ಟರ್ ರಾಜೇಂದ್ರ ಚೆನ್ನಿ ಬರೆದಿರುವಂಥ ಒಂದು ಲೇಖನ ಇದು, ಒಂದು ಪಠ್ಯ. ಇದು ನಿಮಗೆ ಫಸ್ಟ್ BCom first ಸೆಮಿಸ್ಟ್ರಲ್ಲಿ ಪಠ್ಯದ ವಿಷಯವೂ ಸಹ ಆಗಿದೆ. ಹಾಗೂ ಎಲ್ಲ ವೀಕ್ಷಕ ಬಂಧುಗಳು, ಓದುಗರಿಗೆ ಈ ಸಾಮಾನ್ಯ ಜ್ಞಾನವನ್ನು ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ತಿಳ್ಕೊಳ್ಳುವಂಥ ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ಸಹ ಈ ಲೇಖನ, ಈ ಲೆಕ್ಚರಿಂಗ್ ತುಂಬ ಮಹತ್ವದ್ದಾಗಿದೆ. ಆದ್ದರಿಂದ ಇದನ್ನು ಗಮನವಿಟ್ಟು ಕೇಳಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ, ಲೆಸನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಾಗತೀಕರಣ ಮತ್ತು ದೇಸಿ ಶಿಕ್ಷಣ, ಡಾಕ್ಟರ್ ರಾಜೇಂದ್ರ ಚೆನ್ನಿಯವರು. ಲೇಖಕರ ಪರಿಚಯ ಮಾಡ್ಕೊಳ್ಳೋಣ. ರಾಜೇಂದ್ರ ಚೆನ್ನಿ ಇವರು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಾಗರಹಾಳಿ ಗ್ರಾಮದಲ್ಲಿ 1955ರಲ್ಲಿ ಜನಿಸಿದರು. ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಸ್ನಾತಕೋತ್ತರ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಕನ್ನಡ, ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಬರವಣಿಗೆ ಮಾಡಿರುವವರು. ಕರ್ನಾಟಕದ ಹಲವು ಚಳುವಳಿಗಳಲ್ಲಿ ಸಕ್ರಿಯವಾಗಿರುವ ಆಕ್ಟಿವಿಸ್ಟ್. ಅಧ್ಯಯನ, ದೇಶೀವಾದ, ಅಸಮಗ್ರ, ಅಮೂರ್ತತೆ ಮತ್ತು ಪರಿಸರ, ಇಂಗ್ಲಿಷ್ ಸ್ಪೀಕಿಂಗ್ ಫಾರ್ ಸಮ್ಮಾನ್ ಆಫ್ ಮೆನಿ ವರ್ಡ್ಸ್ ಮೊದಲಾದವು ಇವರ ವಿಮರ್ಶಾತ್ಮಕ ಕೃತಿಗಳು, ಕ್ರಿಟಿಸಿಸಮ್ ಬುಕ್ಸ್. ದೊಡ್ಡ ಮರ, ಮಳೆಯಲ್ಲಿ ಬಂದಾತ ಇವರ ಕಥಾ ಸಂಕಲನಗಳು. ಮಡ್ ಟೌನ್ ಇವರ ಕಾದಂಬರಿ. ಇವರಿಗೆ GSS ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, VM Inamdar ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳು ಶ್ರೀಯುತರಿಗೆ ಸಂದಿವೆ. ಈಗ ನೋಡೋಣ ಈ ಪಠ್ಯದ ಆಶಯನ. ಜಾಗತೀಕರಣ ಮತ್ತು ದೇಸಿ ಶಿಕ್ಷಣದಲ್ಲಿ ಆಶಯ: ಜಾಗತೀಕರಣ ಕಲ್ಪನೆಯನ್ನು ವಿದ್ಯಾರ್ಥಿಗಳಿಗೆ ಪರಿಚಯಿಸುವುದು, ಅದರ ಬಗ್ಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವ ಯಾವ ರೀತಿಯ ಬಿಕ್ಕಟ್ಟುಗಳು, ತೊಂದರೆಗಳು ಇವೆ ಎಂದು ಯೋಚಿಸುವಾಗೆ ಮಾಡುವುದು ಇಲ್ಲಿನ ಪಠ್ಯದ ಓದಿನ ಉದ್ದೇಶವಾಗಿದೆ. ಬಹಳ ಮುಖ್ಯವಾದ ಅಂಶ ಇದು. ದೇಶಿ ಶಿಕ್ಷಣ ಪದ್ಧತಿಯ ಬಗ್ಗೆ ಅರಿವು ಮತ್ತು ಹೆಮ್ಮೆಯನ್ನು ಮೂಡಿಸುವುದು ಹಾಗೂ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಮತ್ತು ವಿಶ್ವ ಮಟ್ಟದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಮಾರುಕಟ್ಟೆ, ರಾಜಕಾರಣ ಇವುಗಳ ನಡುವಣ ಸಂಬಂಧಗಳನ್ನು ಚಿಂತಿಸಲು ವಿದ್ಯಾರ್ಥಿಗಳನ್ನು ತೊಡಗಿಸುವುದು ಕೂಡ ಈ ಅಧ್ಯಾಯದ ಉದ್ದೇಶ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಚಿಂತಕರಾಗಿರುವ ಚೆನ್ನಿಯವರು ವಿಮರ್ಶಾ ಲೇಖನವು ಅನೇಕ ಒಂದು ಸಂಭಾವ್ಯ ಸಮಸ್ಯೆಗಳ ಬಗ್ಗೆ ತಿಳಿಸಿದೆ.
ಟಿಪ್ಪಣಿಗಳು, ಪದಗಳ ಅರ್ಥ, ಶಾರ್ಟ್ ನೋಟ್ಸು, ಮೀನಿಂಗ್ಸ್, ವರ್ಡ್ ಮೀನಿಂಗ್ನ ನೀವು ನೋಡ್ಕೊಳ್ಳಿ ಟೆಕ್ಸ್ಟ್ ಬುಕ್ ತೊಗೊಂಡು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡ್ರಪ್ಪ. ಸಾರಾಂಶ ಬರೋಣ ಸಮ್ಮರಿಗೆ. 17ನೇ ಶತಮಾನದಿಂದ ನಮ್ಮಲ್ಲಿ ಜ್ಞಾನ ಪರ್ವವು ಪ್ರಾರಂಭವಾಗಿದೆ. ಈ ಪರ್ವದಿಂದ ವಿಜ್ಞಾನ ಮತ್ತು ತಂತ್ರಜ್ಞಾನ ಎಲ್ಲವೂ ಇದರ ಫಲ ಎಂಬಂತಾಗಿದೆ. ನೋಡಿ, ಸೈನ್ಸ್ ಅಂಡ್ ಟೆಕ್ನಾಲಜಿ. ಈ ಪ್ರಶ್ನೆ ನಮ್ಮ ಮನದಲ್ಲಿ ಮೂಡುತ್ತದೆ. ಆದರೆ ವಿಜ್ಞಾನ ಎಂಬ ಪದ ಬಂದಾಗ ನಮ್ಮ ದೇಶದ ವಾಸ್ತುಶಿಲ್ಪ, ಲೋಹಶಾಸ್ತ್ರ, ಕಾಲುವೆ ಕಟ್ಟುವ, ಮನೆ ಕಟ್ಟುವ ಕ್ರಮಗಳನ್ನು ಗಮನಿಸಿದರೆ ಇದು ವಿಜ್ಞಾನವಲ್ಲವೇ ಎಂಬ ಪ್ರಶ್ನೆ ಮೂಡುತ್ತದೆ. ಈ ಜ್ಞಾನವಿಲ್ಲದಿದ್ದರೆ, ಇದನ್ನು ಕಲಿಸುವ ಶಿಕ್ಷಣವಿಲ್ಲದಿದ್ದರೆ ಇಂದು ನಾವೆಲ್ಲ ಕಂಡ ಕೆರೆ ಕಟ್ಟೆಗಳು, ಭವ್ಯ ದೇಗುಲಗಳು, ಕೋಟೆ ಕೊತ್ತಲುಗಳು ನಿರ್ಮಾಣ ಸಾಧ್ಯವಾಗುತ್ತಿತ್ತೆ? ನಾವು ಯೋಚನೆ ಮಾಡಬೇಕು. ಈ ಕುರಿತು ಒಂದು ಉದಾಹರಣೆಯನ್ನು ರಾಜೇಂದ್ರ ಚೆನ್ನಿ ಲೇಖಕರಲ್ಲಿ ಪ್ರಸ್ತಾಪಿಸಬೇಕು. ಲೇಖಕರಲ್ಲಿ ಏನ್ ಪ್ರಸ್ತಾಪಿಸಿದ್ದಾರೆ? ಕೇರಳದ ಮಲಬಾರ್ನಿಂದ ಆ ಕರಾವಳಿ ಪ್ರದೇಶದಿಂದ ಸಿದ್ಧವಾದ ಹಡಗುಗಳು, ಶಿಪ್ಸ್, ದೇಶ ವಿದೇಶ ದಾಟ್ತಿದ್ವಂತೆ. ಆ ಹಡಗುಗಳನ್ನು ಕಟ್ಟುವ ನೌಕಾ ರಚನೆ ವಿಜ್ಞಾನ ಈ ದೇಶದಲ್ಲಿತ್ತು ಅಂದ್ರೆ ಭಾರತ ದೇಶದಲ್ಲಿತ್ತು. ಬಹಳ ಜನ ನಂಬಲು ಸಾಧ್ಯವಾಗದು. ಮರವನ್ನು ನೋಡಿ ಈ ಮರದಿಂದ ಎಂಥ ಹಲಿಗೆ, ಎಂಥ ನೌಕೆ ಕಟ್ಟಬಹುದು ಎಂಬ ವೈಜ್ಞಾನಿಕ ಆಲೋಚನೆ ಇಲ್ಲಿತ್ತು. ಇದಕ್ಕೆ ಆಧಾರಿತ ಶಿಕ್ಷಣ ಒಂದು ಬಹಳ ಚೆನ್ನಾಗಿಯೇ ಬೇರೂರಿತ್ತು. ಹಾಗೆಯೇ ದೆಹಲಿಯ ಕಬ್ಬಿಣದ ಸ್ತೂಪ ನೋಡಿದೆ. ಇವೆಲ್ಲ ದೆಹಲಿಗೆ ಹೋದಾಗ ಕಬ್ಬಿಣದ ಸ್ತೂಪ ಒಂದಿದೆ. ಅದು ಗುಪ್ತರ ಕಾಲದ ರಚನೆ ಆಗಿದೆ. ಮೆಹ್ರಾಲಿಯ ಲೋಹ ಸ್ತಂಭ ಅದನ್ನ ನೋಡಿ, ಈಗಲೂ ಸಹ ಅದು ತುಕ್ಕಿಡ್ದಿಲ್ಲ. ಅದೇ ಅವತ್ತು ಗುಪ್ತರ ಕಾಲದಲ್ಲಿ ಎಂತ ಒಂದು ಲೋಹಶಾಸ್ತ್ರ ಇತ್ತು, ಟೆಕ್ನಾಲಜಿ ಇತ್ತು, ವಿಜ್ಞಾನ ಬೆಳೆದಿತ್ತು ಅನ್ನೋದನ್ನ ನಾವು ಗಮನಿಸಬಹುದು. ಅದನ್ನು ಉದಾಹರಣೆ ಕೊಟ್ಟಿದ್ದಾರೆ ಇಲ್ಲಿ. ಇಂದಿಗೂ ತುಕ್ಕು ಹಿಡಿಯದೆ ನಿಂತಿರುವುದು ಆಶ್ಚರ್ಯ ತರಿಸುತ್ತದೆ. ಅಂದರೆ ಇದಕ್ಕೆ ಅನುಗುಣವಾದ ಲೋಹಶಾಸ್ತ್ರ, ಗಣಿತಶಾಸ್ತ್ರ, ಭೂಗರ್ಭಶಾಸ್ತ್ರ ನೋಡಿ ಎಷ್ಟು ಪರಿಣಾಮಕಾರಿಯಾಗಿದ್ದಿರಬಹುದು. ಹಾಗಾದ್ರೆ ಇವೆಲ್ಲವೂ ನಮ್ಮಲ್ಲಿ ಪಾಶ್ಚಾತ್ಯರು ಬಂದ ಮೇಲೆ ಬಂದಿತೆ? ಅವರು ಬರುವುದಕ್ಕೂ ಮುಂಚೆ ಇವೆಲ್ಲವೂ ನಮ್ಮಲ್ಲಿರ್ಲಿಲ್ವೇ ಎಂಬ ಪ್ರಶ್ನೆ ಮೂಡದೇ ಇರದು. ಆದರೆ ಇವೆಲ್ಲವನ್ನು ಪಶ್ಚಿಮದ ದೇಣಿಗೆ ಎಂದು ನಂಬಿರುವುದೇ ಜಾಗತೀಕರಣದ ವಾದವಾಗಿದೆ. ಗ್ಲೋಬಲೈಸೇಷನ್, ಪಶ್ಚಿಮೀಕರಣ, ಪಾಶ್ಚಿಮಾತ್ಯರ ದೇಣಿಗೆ, ಅವರು ನಮಗೆ ಜಾಗತೀಕರಣದ ಒಂದು ಬಳುವಳಿನ ಕೊಟ್ಟಿದ್ದಾರೆ ಅಂತ ನಂಬಿರುವುದೇ ಇದು ಒಂದು ವಾದ.
ಜೊತೆಗೆ ವಸಾಹತುವಾದ ಕಾಲೋನಿಯಲ್ ಸಿಸ್ಟಮ್ ಎಂತಲೂ ಕರೆಯಬಹುದು. ಪ್ರಖ್ಯಾತ ಒಂದು ಇತಿಹಾಸ ತಜ್ಞ ಇದ್ರಲ್ಲಿ ಯಾರಪ್ಪ ಅಂದ್ರೆ ರೋಮಿಲಾ ಥಾಪರ್ ಅನ್ನೋರು. ಅಂದು ಭಾರತದಲ್ಲಿ ಈ ಮೇಲಿನ ಎಲ್ಲ ತರಬೇತಿ ನೀಡಲು ಗಿಲ್ಡ್ಗಳು, ಗಿಲ್ಡ್ಗಳು ಅಂದ್ರೆ ತರಬೇತಿ ಶಾಲೆ, ಟ್ರೈನಿಂಗ್ ಸ್ಕೂಲ್ಸ್ ಇರ್ತಿದ್ವು. ಅವು ಇಂದಿನ ITI ಕೋರ್ಸ್ಗಳಿಗೆ ಸಮ. ಆದರೆ ನಾವು ಅದನ್ನು ಗುರುತಿಸುವಲ್ಲಿ ವಿಫಲರಾಗಿದ್ದೇವೆ. ಇಲ್ಲಿ ಕಸಬು ಕೌಶಲ್ಯ ಆಧಾರಿತ ಈ ಶಿಕ್ಷಣ ಕ್ರಮ ರೂಢಿಯಲ್ಲಿತ್ತು ಅಂದು ನೋಡಿ. ಇಂದಿನ ಇಂಜಿನಿಯರಿಂಗ್ ಕೋರ್ಸ್ಗಳು ಇದಕ್ಕೆ ಸಮ, ಈಕ್ವಲ್ ಆಗಿತ್ತು. ಇಂಥ ಉತ್ತಮ ಪದ್ಧತಿಗಳಿಂದಾಗಿ ಏತಕ್ಕಾಗಿ ವಿಮುಖರಾದ್ರು ಎಂಬ ಪ್ರಶ್ನೆ ಮೂಡುತ್ತೆ. ನಮಗೂ ಮೂಡುತ್ತೆ, ನಿಮಗೂ ಮೂಡುತ್ತೆ, ಭಾರತೀಯರಿಗೆಲ್ಲರಿಗೂ ಸಹ ಇದು ಮೂಡ್ಲೇಬೇಕಾಗುತ್ತೆ. ಆದರೆ ಇಂದು ಇದೆಲ್ಲವನ್ನು ಹೊರತುಪಡಿಸಿ ಪಾಶ್ಚಿಮಾತ್ಯ ಪದ್ಧತಿ ಯೂನಿವರ್ಸಲ್ ಎಂಬ ನಂಬಿಕೆ ಬೆಳೆದು ನಿಂತಿದೆ. ಹೆಚ್ಚಿನದಾಗಿ ನಮ್ಮ ಶಿಕ್ಷಣ ವ್ಯವಸ್ಥೆ ಇಂತಹ ಅಭ್ಯರ್ಥಿಗಳನ್ನೇ ಲೋಕಕ್ಕೆ ಕೊಡುಗೆಯಾಗಿ ನೀಡ್ತಿದೆ. ನೋಡಿ, ಎಂತ ಶಿಕ್ಷಣ ವ್ಯವಸ್ಥೆನ ಅದನ್ನ ನೀವೇ ಆಲೋಚನೆ ಮಾಡಿ. ಯುರೋಪಿನ ತಂತ್ರಜ್ಞಾನವೇ ಉತ್ಕೃಷ್ಟ, ಅದೆಲ್ಲವೂ ನಾವು ಅನುಸರಿಸಬೇಕೆಂಬ ಕೆಟ್ಟ ಆಲೋಚನೆ ಮೂಡಿದೆ. ಇಂಥ ತಪ್ಪು ಭಾವನೆ ಜಾಗತೀಕರಣ ಮೂಡಿಸಿದೆ. ಯುರೋಪಿನ ತಂತ್ರಜ್ಞಾನವೇ ಶ್ರೇಷ್ಠ, ಉಳಿದವೆಲ್ಲ ನಿಕೃಷ್ಟ ಎಂಬ ಭಾವನೆ ಪಾಶ್ಚಿಮಾತ್ಯ ಶಿಕ್ಷಣ ಪದ್ಧತಿ ನಮ್ಮಲ್ಲಿ ಮೂಡಿಸ್ಬಿಟ್ಟಿದೆ. ವಸಾಹತುಶಾಹಿಯ ಮುಂದುವರಿದ ಭಾಗವೇ ಜಾಗತೀಕರಣ. ಮಾಡಿ, ಇದೇ ಮುಂದುವರೆದ ಭಾಗ. ನೀವು ಆಲೋಚನೆ ಮಾಡಿ, ನಾವು ಇಷ್ಟೆಲ್ಲ ಓದ್ತೀವಿ ಇತಿಹಾಸದಲ್ಲಿ, ಐರೋಪ್ಯರು ಹೇಗೆ ಎಲ್ಲ ತಲೋ ಹೋಗಿ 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 ವಸಾಹತುಗಳನ್ನು ಸ್ಥಾಪನೆ ಮಾಡಿ ವ್ಯಾಪಾರಕ್ಕೆ ತಕ್ಕಡಿ ಹಿಡ್ಕೊಂಡು ಹೋಗಿ ಅಲ್ಲಿನ ಸಂಪತ್ತನ್ನೆಲ್ಲ ದೋಚಿದ್ರು. ಆಗ ಅಲ್ಲಿ ಎಷ್ಟು ಆಡಳಿತ ಮಾಡಿದ್ರು, ಎಷ್ಟು ನಮ್ಮ ದೇಶನೇ ತಗೊಳ್ಳಿ, ಬ್ರಿಟಿಷ್ ಎಷ್ಟು ಸುಮಾರು 250 ವರ್ಷಗಳು ಇಂತಲೂ ಹೆಚ್ಚಿನ ಕಾಲ ವಸಾಹತುಗಳನ್ನ ಸ್ಥಾಪನೆ ಮಾಡ್ಕೊಂಡು ಆಡಳಿತನ ಮಾಡಿ ನಮ್ಮನ್ನ ಗುಲಾಮರನ್ನಾಗಿ ಮಾಡ್ಕೊಂಡಿದ್ರು. ಅದ್ರ ಮುಂದುವರೆದ ಭಾಗವೇ ಜಾಗತೀಕರಣ, ಗ್ಲೋಬಲೈಸೇಷನ್ ಎಂಬುದು ಲೇಖಕರ ವಾದ. ಇಲ್ಲಿ ರಾಜೇಂದ್ರ ಚೆನ್ನಿ ಅವರು. ಜಾಗತೀಕರಣದಿಂದ ಉಂಟಾದ ಏರುಪೇರುಗಳು ಈಗಲೂ ನಮಗೆ ಬಹುದೊಡ್ಡ ಸವಾಲುಗಳಾಗಿ ಬಂದಿವೆ, ಚಾಲೆಂಜ್ ಆಗ್ತಾ ಇದೆ. ಈಗ ಇಂಗ್ಲಿಷ್ ಒಂದೇ ಜಗತ್ತಿನ ಜ್ಞಾನದ ಮಾಧ್ಯಮ, ಅದರಿಂದ ಮಾತ್ರವೇ ಜ್ಞಾನದ ಅರ್ಜನೆ ಸಾಧ್ಯ ಎಂಬಂತೆ ಬಿಂಬಿತವಾಗುತ್ತಿದೆ. ಹಾಗಾದರೆ ನಮ್ಮ ಭಾಷೆಗಳ ಉಳಿದವೆ ಕನ್ನಡ, ಬೆಂಗಾಲಿ, ಮರಾಠಿ, ಒರಿಯಾ ಇವೆಲ್ಲವೂ ಜ್ಞಾನ ಅರ್ಜನೆ ಈ ಮೊದಲಿನಿಂದಲೇ ನಡ್ಕೊಂಡ್ ಬಂದಿದೆಲ್ವಾ? ಇದರಿಂದ ಸಿಕ್ಕುವ ಜ್ಞಾನ ಸ್ಥಳೀಯ ಜ್ಞಾನವಾಗಿದ್ದು ಲೋಕಲ್ ನಾಲೆಡ್ಜ್. ಇವುಗಳನ್ನು ಕಲಿತರೆ ಕೂಪ ಮಂಡೂಕಗಳಾಗುತ್ತೀರಿ, ಬಾವಿ ಕಪ್ಪೆಗಳಾಗ್ತೀರಿ. ಕೂಪ ಅಂದ್ರೆ ಬಾವಿ, ಮಂಡೂಕ ಅಂದ್ರೆ ಕಪ್ಪೆ, ಫ್ರಾಗ್.
ಇದನ್ನಷ್ಟೇ ನೆಚ್ಚಿಕೊಳ್ಳಬಾರದು ಎಂದು ಬಬ್ಬೆ ಹೊಡೆಯುತ್ತಿವೆ. ಇದರಿಂದ ಸ್ಥಳೀಯ ಧರ್ಮೀಯರ ನಂಬಿಕೆಯನ್ನು ಅಕ್ಷರಶಃ ನಾಶ ಮಾಡಿದೆ. ಇಂಗ್ಲಿಷ್ ವಿಶ್ವಾಸಾತ್ಮಕ ಎಂಬ ನಂಬಿಕೆ ಎಲ್ಲರಲ್ಲೂ ಮೂಡುವಂತೆ ಮಾಡಿದೆ. ಇಂಗ್ಲಿಷಿನ ಪ್ರಭಾವ ಹೇಗಿದೆ ಅನ್ನೋದು ನೋಡಿ ಮಿತ್ರರೇ. ಜಾಗತೀಕರಣದಿಂದ ಹಬ್ಬದ ಬಹುಮುಖ್ಯ ಚರ್ಚೆ ಎಂದರೆ ದೇಶಿ ಭಾಷೆ ಕಲಿಯಬೇಕು, ಇಂಗ್ಲಿಷ್ ಕಲಿಯಬೇಕು ಎನ್ನುವುದು ನಮ್ಮಲ್ಲಿ ಇಂದಿಗೂ ಮೂಡುತ್ತಿದೆ. ನಿಜ ಹೇಳ್ಬೇಕೆಂದ್ರೆ ಇಂಗ್ಲಿಷ್ ಕಾಡು ಭಾಷೆಯಾಗಿದ್ದಾಗಲೇ ನಮ್ಮ ಪಂಪ ನಮ್ಮಲ್ಲಿ ಕಾವ್ಯ ರಚಿಸಿದ್ದನ್ನು ನೋಡೋದ. ಕಾಡು ಭಾಷೆ ಆಗಿತ್ತಂತ 10ನೇ ಶತಮಾನದಲ್ಲಿ ಪಂಪ ಎಂತಹ ಉತ್ಕೃಷ್ಟವಾದ ಶ್ರೇಷ್ಠ ಕಾವ್ಯವನ್ನು ರಚನೆ ಮಾಡಿದಾಗ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ, ಕನ್ನಡದ ಆದಿಕವಿ ನೋಡಿ. ಆವಾಗ ಕಾವ್ಯ ರಚನೆ ಮಾಡ್ಬೇಕಂದ್ರೆ ಕನ್ನಡದಲ್ಲಿ ಸಂಸ್ಕೃತ ಭೂಯಿಷ್ಠವಾಗಿ ಕನ್ನಡ ಕವಿಗಳು ರಚನೆಯನ್ನ ಕಾವ್ಯವನ್ನ ಮಾಡ್ತಿರೋ ಸಾಹಿತ್ಯದಲ್ಲಿ ಕನ್ನಡದಲ್ಲಿ. ಆಗ 10ನೇ ಶತಮಾನ ಕನ್ನಡದ ಸುವರ್ಣ ಯುಗ ಅಂತ ಕರೀತಾರೆ. ಪಂಪ, ರನ್ನ, ಜನ್ನ, ಪನ್ನ ಮೊದಲಾದ ಕವಿವರ್ಯರಿದ್ರು. ಆ ಸಮಯದಲ್ಲಿ ಇಂಗ್ಲಿಷ್ ಅನ್ನೋದು ಒಂದು ಕಾಡು ಭಾಷೆ, ಫಾರೆಸ್ಟ್ ಲ್ಯಾಂಗ್ವೇಜ್ ಆಗಿತ್ತು ನೋಡಿ ಲೇಖಕರಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮುಂದುವರೆದೋಗನ. ರೈತರ ಕೃಷಿ ಕಾರ್ಯಗಳ ಮೇಲೆ ಜಾಗತೀಕರಣ ಎಂತ ಸವಾಲನ್ನು ಎಸೆದಿದೆ ನೋಡಿ. ಈಗ ಹೇಳ್ತಾರೆ ಲೇಖಕರು, ಕೃಷಿ ಅಗ್ರಿಕಲ್ಚರ್ ಮತ್ತು ಫಾರ್ಮರ್ಸ್ ರೈತರ ಬಗ್ಗೆ ಈಗ ಏನ್ ಮಾಡ್ತಾ ಇದೆ, ಎಂತ ಚಾಲೆಂಜ್ ಮಾಡ್ತಾ ಇದೆ, ಸವಾಲ್ ಎಸ್ತಿದೆ ಅಂದ್ರೆ, ನಮ್ಮ ಕೃಷಿಕರಿಗೆ ಅಂದಿಗೆ ತಳಿಗಳ ತಂತ್ರಜ್ಞಾನ ತಿಳಿದಿತ್ತು. ಒಂದು ಬೆಳೆ ಅಂತೀವಲ್ಲ, ಕ್ರಾಪ್ ಸೀಡ್ಸ್ ತಳಿಗಳು, ಅದರ ಟೆಕ್ನಾಲಜಿ ಅವತ್ತಲೇ ತಿಳಿದಿತ್ತಂತೆ. ಪಂಪನ ಇಂದಿಗಿಂತಲೂ ಲಕ್ಷದಷ್ಟು ಭತ್ತದ ತಳಿಗಳ ಶಾಸ್ತ್ರ ನಮ್ಮವರಿಗೆ ಗೊತ್ತಿತ್ತು ಎಂದರೆ ಅವರಿಗೆ ವಿಜ್ಞಾನದ ತಿಳುವಳಿಕೆ ಇತ್ತು ಅಥವಾ ಇಂಗ್ಲಿಷ್ ಜ್ಞಾನವಿತ್ತು ತಿಳಿಯದು. ಮಾಹಿತಿ ತಂತ್ರಜ್ಞಾನ ಮುಂದುವರೆದು ಬಂದಾಗ ಇನ್ಫಾರ್ಮೇಶನ್ ಟೆಕ್ನಾಲಜಿ, ಕಂಪ್ಯೂಟರ್ ಶಿಕ್ಷಣ, ಕಂಪ್ಯೂಟರ್ education ಎರಡು ಅತ್ಯಂತ ಅವಶ್ಯಕ ಎನಿಸಿಬಿಟ್ಟಿವೆ ಹಿಂದೆ ನವೇಡೇಸ್. ಈಗಿನ ಸಮಯದಲ್ಲಿ ಒಂದು ಮಾಹಿತಿ ತಂತ್ರಜ್ಞಾನ ಮತ್ತು ಕಂಪ್ಯೂಟರ್ ಶಿಕ್ಷಣ, information technology and computer education ಬಹಳ ನೆಸೆಸಿಟಿ. ಅದಿಲ್ಲದೆ education ಇಲ್ಲ ಅನ್ನೋದು ಆಗ್ಬಿಟ್ಟಿದೆ. ಇಲ್ಲಿ ಎರಡು ವರ್ಗ ಸೃಷ್ಟಿಯಾಗಿದ್ದು, ಕಂಪ್ಯೂಟರ್ ತಿಳಿದ ಒಂದು ವರ್ಗ ಒಂದೆಡೆಯಾದರೆ ಮತ್ತೊಂದೆಡೆ ಕಂಪ್ಯೂಟರ್ ತಿಳಿಯದ ವರ್ಗ ಸೃಷ್ಟಿಯಾಗಿದೆ. ಅವರನ್ನು ಡಿಜಿಟಲ್ ಕಂದಕ ಎಂದಿದ್ದಾರೆ ಲೇಖಕರು. ನೋಡಿ, ಕಂದಕ ಅಂದ್ರೆ ಬಾವಿ. ಮುಂದೆ ಮಾಹಿತಿ ತಂತ್ರಜ್ಞಾನವೇ ರಾಜ್ಯಭಾರ ಆಳುವುದು, ನಾವು ಅದರಿಂದ ಎಲ್ಲವನ್ನು ಈ ಮೊದಲೇ ಕಲಿತಿರಬೇಕೆಂದಲ್ಲ. ಈ ಜಾಗತೀಕರಣ ವ್ಯವಸ್ಥೆ ಬಬ್ಬೆ ಹೊಡೆಯುತ್ತಿದೆ. ಕಂಪ್ಯೂಟರ್ ಮೂಲಕವೇ ಜ್ಞಾನ ಸಂಪಾದನೆ ಸಾಧ್ಯ ಎಂದು ಎಲ್ಲರನ್ನೂ ನಂಬಿಸಿ ಬಿಟ್ಟಿದೆ. ಬೆರಳ ತುದಿಯಲ್ಲಿ ಎಲ್ಲವನ್ನೂ ತೋರಿಸಿಕೊಡುತ್ತದೆ ಎಂದು ನಂಬಿಸಿದೆ. ಇನ್ನು ಇಂಟರ್ನೆಟ್ಟಿಗೆ ಬರೋಣ, ಅಂತರ್ಜಾಲಕ್ಕೆ ಬರೋಣ. ಅದಕ್ಕೆ ಬಂದಾಗ ಲೇಖಕರು ಏನ್ ಹೇಳ್ತಾರಪ್ಪ ಅಂದ್ರೆ ಬಗ್ಗೆ ಹೇಳ್ತಾ, ನಮ್ಮ ಕೆಲವು ಮಾಹಿತಿಗಳನ್ನು ಟೈಪ್ ಮಾಡಿದರೆ ಅವುಗಳ ಮಾಹಿತಿ ಕೆಲವು ವೆಬ್ಸೈಟ್ಗಳು ಅಂದ್ರೆ ಜಾಲತಾಣಗಳು ಸಿಗುತ್ತಿರುವುದು ನೀಡ್ತಾ ಇದೆ. ಆದ್ರೆ ಪಾಶ್ಚಿಮಾತ್ಯ ಸಂಗತಿಗಳು ಮಾತ್ರ ಹಲವು ವೆಬ್ಸೈಟ್ಗಳಲ್ಲಿ ಸಿಗ್ತಾ ಇದೆ. ಬಹುದೊಡ್ಡ ಅಸಮಾನತೆ ಎಂದು ಹೇಳಬಹುದು. ಇಲ್ಲಿ ನೋಡಿ, ಅಸಮಾನತೆ ಸಮಾನತೆನೇ ಇಲ್ಲ, ಈಕ್ವಾಲಿಟಿನೆಲ್ಲ ಅಸಮಾನತೆ ಅಂತ ಹೇಳ್ತಾರೆ ಲೇಖಕರು. ಯಾವ್ದಕ್ಕಪ್ಪ ಅಂದ್ರೆ ಇಂಟರ್ನೆಟ್ ಬಗ್ಗೆ ಹೇಳ್ತಾರೆ. ಮಾಹಿತಿಗಳನ್ನ ನಾವು ಕಂಪ್ಯೂಟರ್ ಪರದೆ ಮೇಲೆ ಟೈಪ್ ಮಾಡಿದ್ರೆ ಅವುಗಳ ಮಾಹಿತಿ ವೆಬ್ಸೈಟ್ಗಳು ಮಾತ್ರ ಜಾಲತಾಣಗಳು ನೀಡ್ತವೆ. ಆದ್ರೆ ಪಾಶ್ಚಿಮಾತ್ಯ ಸಂಗತಿಗಳು, ವೆಸ್ಟರ್ನ್ ಇನ್ಸಿಡೆಂಟ್ ಇವೆಂಟ್ಸ್, ಅವು ಮಾತ್ರ ಕೆಲವು ಜಾಲತಾಣಗಳು, ವೆಬ್ಸೈಟ್ಗಳು ನೀಡ್ತಾ ಇದ್ದಾವೆ ಅಂತೇಳಿ ಲೇಖಕರು ಹೇಳ್ತಾ ಇದ್ದಾರೆ. ಇಲ್ಲಿ ಮುಂದುವರೆದು ಬಂದಾಗ ಈಗ ಬಹುದೊಡ್ಡ ಅಸಮಾನತೆ ಎಂದು ಹೇಳಬಹುದು. ಬಡವರು ಶ್ರೀಮಂತರು ಎನ್ನುವ ಹಾಗೆ ಕಂಪ್ಯೂಟರ್ ಸಾಕ್ಷರರು ಅಲ್ಲದೆ ಇರುವವರು ಎಂದರೆ ಅಂತರ ಸೃಷ್ಟಿಸಿದ್ದಾರೆ, ಡಿಸ್ಟೆನ್ಸ್ ನ ಸೃಷ್ಟಿ ಮಾಡಿದ್ದಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಕರಾವಳಿಯ ಮೀನುಗಾರರ ಕುಟುಂಬದ ಮಹಿಳೆಯು ಇಂಟರ್ನೆಟ್ ಕಲಿಕೆಯಿಂದಲೇ ಹವಾಮಾನ ವರದಿಯನ್ನು ಕುಳಿತಲ್ಲೇ ನೀಡುವಂತಾದರೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್, ಮೈಕ್ರೋಫೋನ್ ಎಲ್ಲ ಬಳಸಿಕೊಳ್ಳುತ್ತಿದ್ದರೆ ಇಂತಹ ಸಾಧ್ಯತೆ ಇಂದಿನ ಉನ್ನತ ಶಿಕ್ಷಣಕ್ಕೆ ಬೇಕಾಗಿದೆ. ಅದನ್ನು ಮುಖ್ಯವಾಗಿ ನೀಡುವಂತಾದರೆ ಅಂದಿಗೆ ನಮ್ಮ ಶಿಕ್ಷಣ ನಮ್ಮ ಜ್ಞಾನದ ಮೂಲವನ್ನು ನಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿ ರೂಪುಗೊಳಿಸಬೇಕಾಗಿದೆ. ಪಾಶ್ಚಿಮಾತ್ಯರು ಅವರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಬಳಸಿಕೊಳ್ಳುತ್ತಿದ್ದವೆ. ಈ ಕೊನೆಯದಾಗಿ ಅಂತಿಮವಾಗಿ ನೋಡಿದಾಗ ಜಾಗತೀಕರಣದ ಅರ್ಥವ್ಯವಸ್ಥೆ, ಎಕನಾಮಿಕ್ ಸಿಸ್ಟಮ್ ಬಿಕ್ಕಟ್ಟುಗಳಿಗೆ ನಾವು ಸಾಕ್ಷಿ ಆಗ್ತಲೇ ಇದ್ದೇವೆ. ಒಂದೊಮ್ಮೆ ನಾವು ಇದನ್ನು ಸಣ್ಣ ತೊಂದರೆ, ಮುಂದೆ ಸರಿಪಡಿಸ್ಬೋದು ಸರಿಪಡಿಸ್ಬೋದು ಅಂತ ತಿಳ್ಕೊಂಡಿದ್ದು, ನಂಬ್ತಾ ಇದ್ದು. ಆದ್ರೆ ನಾವು ಆಯ್ಕೆ ಮಾಡಿಕೊಂಡಿರುವ ಆಯ್ಕೆಗಳು, ಸೆಲೆಕ್ಟ್ ಮಾಡ್ಕೊಂಡಿರೋದು, ಚೂಸ್ ಮಾಡ್ಕೊಂಡಿರೋದು ಕೇವಲ ತಾತ್ಕಾಲಿಕ, ಟೆಂಪ್ರರಿ ಅಷ್ಟೇ. ಅವು ಶಾಶ್ವತವಲ್ಲ, ಪರ್ಮನೆಂಟ್ ಅಲ್ಲ. ಇದನ್ನು ನಾವು ನಮ್ಮ ಅಗತ್ಯಕ್ಕೆ ತಕ್ಕಂತೆ ರೂಪಿಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ. ಹಾಗೆಂದ ಮಾತ್ರಕ್ಕೆ ನಾವು ವಿಜ್ಞಾನದ ವಿರೋಧಿಗಳು ಎಂದರ್ಥವಲ್ಲ. ವಿಜ್ಞಾನವೇ ಬೇರೆ, ಜಾಗತೀಕರಣವೇ ಬೇರೆ, ಅರ್ಥ ಮಾಡ್ಕೊಳ್ಳಿ. ಸೈನ್ಸೇ ಬೇರೆ, ಗ್ಲೋಬಲೈಸೇಷನ್ನೇ ಬೇರೆ. ವಾಸ್ತವದಲ್ಲಿ ಜಾಗತೀಕರಣವು ವಿಜ್ಞಾನವನ್ನು ಸಮರ್ಥಿಸುವ ಹಾಗೆ ಮಾಡುವ ವೈಜ್ಞಾನಿಕ ಚಿಂತನೆ ಅವಶ್ಯಕವಾಗಿದೆ. ವೈಜ್ಞಾನಿಕ ಚಿಂತನೆ ಮಾಡುವವನಿಗೆ ಅರ್ಥವ್ಯವಸ್ಥೆ ಕುಸಿಯುತ್ತಿರುವುದು ಅರ್ಥವಾಗುತ್ತದೆ. ಯಾವುದೇ ವೈಜ್ಞಾನಿಕತೆಯನ್ನು ಬೆಂಬಲಿಸುತ್ತದೆಯೋ ಅಂತಹ ಶಿಕ್ಷಣ ನಮ್ದಾಗ್ಬೇಕು ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಈ ಮೂಲಕ ಉನ್ನತ ಶಿಕ್ಷಣವನ್ನು ಬೆಂಬಲಿಸುವ ಸಾಧ್ಯವಾದರೆ ಮುಂಬರುವ ಸವಾಲನ್ನು, ಚಾಲೆಂಜ್ ನೆಕ್ಸ್ಟ್ ಬರ್ತಲ್ಲ, ಆ ಚಾಲೆಂಜ್ ಅನ್ನ ಸಮರ್ಥವಾಗಿ ಎದುರಿಸಬಹುದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಜಾಗತೀಕರಣದ ಹೆಸರಲ್ಲಿ ನಮ್ಮನ್ನು ನಾಶಗೊಳಿಸುವ ಹುನ್ನಾರ ಸದ್ದಿಲ್ಲದೆ ನಡೆದು ಬಿಡ್ತಿದೆ.
ಶಿಕ್ಷಣದ ಆದ್ಯತೆಯನ್ನು ಬದಲಾಯಿಸುವ ಒಂದು ಅವಶ್ಯಕತೆ ಇದೆ ಅಂತೇಳಿ ಇಲ್ಲಿ ಈ ಪಾಠದ ಸಾರಾಂಶವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ಕೋತೀನಿ. ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ, ಒಂದು ಶೇರ್ ಮಾಡಿ ನಮ್ಮ ವಿಡಿಯೋನ. ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ವೀಕ್ಷಕ ಬಂಧುಗಳೇ, ನಿಮ್ಮ ಸಪೋರ್ಟ್ ನಮಗಿರಲಿ, ನಮ್ಮನ್ನು ಬೆಂಬಲಿಸಿ ಯೂಟ್ಯೂಬಲ್ಲಿ ಅಂತ ನಾನು ಕೇಳ್ಕೊತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ ಬಂಧುಗಳೇ.